Hi friends, good morning, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ಬಂದು ಅಮ್ಮ ಅಮ್ಮ ಮತ್ತು ಈಶಾ ಅಂತೂ ಮನೇಲಿಲ್ಲ, ಊರಿಗೆ ಹೋಗಿದ್ದಾರೆ. ಯಾಕೆ ಹೋಗಿದ್ದಾರೆ ಅಂತ ಗೊತ್ತಾಗಬೇಕಂದ್ರೆ ಈ ವಿಡಿಯೋನ ಸ್ಕಿಪ್ ಮಾಡದೆ ಫುಲ್ ನೋಡಿ, ಆಗ ಗೊತ್ತಾಗುತ್ತೆ. ಮತ್ತು ಇವತ್ತಿನ ಕೆಲಸ ಎಲ್ಲ ನನ್ನದೇ ಆಗಿರುತ್ತೆ. ಎಲ್ಲ ಕೆಲಸ ಅನ್ನೋದಕ್ಕಿಂತ ಅಡುಗೆ ಕೆಲಸ ನಂದಾಗಿರುತ್ತೆ. ಇನ್ನು ಕಸ ಗುಡಿಸೋದು, ಪಾತ್ರೆ ತೊಳೆಯೋದು ಅಜ್ಜಿ ಮಾಡ್ಕೊತಾರೆ. ಅಜ್ಜಿಗೆ ಗ್ಯಾಸ್ ಹಚ್ಚೋದಕ್ಕೆ ಸ್ವಲ್ಪ ಭಯ, ಹಂಗಾಗಿ ಅವರು ಅಡುಗೆ ಕೆಲಸ ಮಾಡಲ್ಲ, ನಾನೇ ಮಾಡಿ ಮಾಡ್ತೀನಿ ಅಮ್ಮ ಬರೋ ತನಕ. ನಾಳೆನೇ ಬರ್ತಾರೆ ಅಮ್ಮ. ಇದಿಷ್ಟೇ, ವ್ಲಾಗ್ನ ಕಂಟಿನ್ಯೂ ಮಾಡೋಣ ಬನ್ನಿ ಫ್ರೆಂಡ್ಸ್.
ತಿಂಡಿಗೆ ಆಲೂಗಡ್ಡೆ ಪಲ್ಯ ಮಾಡೋದಕ್ಕೆ ಈಗ ಇಂಗ್ರೀಡಿಯೆಂಟ್ಸ್ ಹೇಳ್ತಾ ಇದ್ದೀನಿ. ಸ್ವಲ್ಪ ಸಾಸಿವೆ, ಸ್ವಲ್ಪ ಕಡಲೆಬೇಳೆ, ಅರಿಶಿನ, ಉಪ್ಪು, ಬೇಯಿಸಿಟ್ಕೊಂಡಿರೋ ಆಲೂಗಡ್ಡೆ, ಜೀರಿಗೆ, ಕೊತ್ತಂಬರಿ, ಕರಿಬೇವು, ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ. ಈಗ ಮಾಡೋ ವಿಧಾನ ನೋಡ್ಕೊಳ್ಳೋಣ. ಬಾಣಲೆ ಇಟ್ಟು ಅದಕ್ಕೆ ಸ್ವಲ್ಪ ಎಣ್ಣೆ, ಒಂದು ಮೂರು ಮೂರರಿಂದ ನಾಲ್ಕು ಟೇಬಲ್ ಸ್ಪೂನ್ ಎಣ್ಣೆ. ಆ ಎಣ್ಣೆ ಕಾದ್ಮೇಲೆ ಒಂದು ಟೇಬಲ್ ಸ್ಪೂನಷ್ಟು ಸಾಸಿವೆ, ಅದು ಸ್ವಲ್ಪ ಸಿಡಿದ ಮೇಲೆ ಒಂದೂವರೆ ಸ್ಪೂನಷ್ಟು ಕಡಲೆಬೇಳೆ ಹಾಕ್ಕೊಂಡು ಗೋಲ್ಡನ್ ಬ್ರೌನ್ ಆಗೋವರೆಗೂ ಹುರ್ಕೊಳ್ಬೇಕು. ಅದಾದಮೇಲೆ ಸ್ವಲ್ಪ ಜೀರಿಗೆ ಸೇರಿಸ್ಕೊತಾ ಇದ್ದೀನಿ. ಜೀರಿಗೆ ಆಪ್ಷನಲ್ಲು, ಬೇಕಾದರೆ ಹಾಕ್ಕೊಬೋದು. ಮತ್ತು ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡು ಚೆನ್ನಾಗಿ ಹುರ್ಕೊಬೇಕು. ಸ್ವಲ್ಪ ಕರಿಬೇವು ಹಾಕ್ಕೊಂಡು ಹುರ್ಕೊಬೇಕು. ಅದೇ ತಕ್ಷಣ ಈರುಳ್ಳಿ ಹಾಕ್ಕೊಂಡು ಅದು ಸಹ ಗೋಲ್ಡನ್ ಬ್ರೌನ್ ಆಗೋವರೆಗೂ ಚೆನ್ನಾಗಿ ಹುರ್ಕೊಬೇಕು. ಈರುಳ್ಳಿ ಹಾಕಿದಾಗಲೇ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡ್ರೆ ಬೇಗನೆ ಬೇಯುತ್ತೆ. ಮತ್ತು ಸ್ವಲ್ಪ ಅರಿಶಿನ ಹಾಕ್ಕೊಂಡು ಹಸಿ ಸ್ಮೆಲ್ ಹೋಗೋವರೆಗೂ ಉರಿ ಹುರಿಬೇಕು. ಇದಿಷ್ಟು ಚೆನ್ನಾಗಿ ಫ್ರೈ ಆದಮೇಲೆ ಬೇಯಿಸಿಟ್ಕೊಂಡಿರೋ ಆಲೂಗಡ್ಡೆನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಮತ್ತು ಈಗಲೇ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡು ಚೆನ್ನಾಗಿ ಎಲ್ಲ ಕಡೆನೂ ಕೈ ಆಡಿಸ್ಕೊಬೇಕು. ಮತ್ತು ಸ್ವಲ್ಪ ತೆಂಗಿನ ತುರಿನೂ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು.
ಒಂದೆರಡು ನಿಮಿಷನಾದರೂ ಇದು ಫ್ರೈ ಮಾಡಬೇಕು. ಯಾಕಂದರೆ ಆಲೂಗಡ್ಡೆಗೆಲ್ಲ ಚೆನ್ನಾಗಿ ಉಪ್ಪು ಖಾರ ಎಲ್ಲ ಇಟ್ಕೊಂಡು ಚೆನ್ನಾಗದು ಸ್ಮ್ಯಾಶ್ ರೀತಿಯಾಗಿ ಚೆನ್ನಾಗಿ ಕೈ ಆಡಬೇಕು.
Hi friends, good evening. ಈವ್ನಿಂಗಿಂದ ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಮನೇಲಿ ಇವತ್ತು ಅಮ್ಮ ಇಲ್ಲ, ಯಾಕಂದರೆ ಅಮ್ಮ ಮತ್ತು ಈಶಾಂತ್ ಇಬ್ಬರೂ ಇಲ್ಲ. ಯಾಕೆ ಅಂದರೆ ಅವರು ಊರಿಗೆ ಹೋಗಿದ್ದಾರೆ. ನಿನ್ನೆ ಒಂದು ಫಂಕ್ಷನ್ ಇತ್ತು. ನಮ್ಮ ಅಮ್ಮನ ಮನೆ, ಅಂದರೆ ಅಪ್ಪನ ಮನೆ ಮನೆ ದೇವರು ಅಲ್ಲಿ ಯಾರೋ ಫಂಕ್ಷನ್ ಮಾಡಿದರು. ಹಾಗಾಗಿ ಹಾಗೆ ಹೋಗಿ ಮತ್ತು ನಮ್ಮ ಅಮ್ಮವ್ರಮ್ಮ ಅಂದರೆ ನನ್ನ ಅಜ್ಜಿಗೆ ಹುಷಾರಿಲ್ಲ, ಯಾಕಂದರೆ ಶುಗರು ಜಾಸ್ತಿ ಆಗಿದೆ, ಹಾಗಾಗಿ ಅವರು ತುಂಬ ವೀಕ್ ಆಗಿದ್ದಾರೆ, ನೋಡ್ಕೊಂಡು ಬರಬೇಕು ಅಂದ್ಬಿಟ್ಟು ಹೋಗಿದ್ದಾರೆ ಅಲ್ಲಿಗೆ. ಅಲ್ಲಿ ನೋಡಿಕೊಂಡು ಹಾಗೆ ಮಾರನೇ ದಿನ ಬರ್ತೀವಿ ಅಂದ್ಬಿಟ್ಟು ನಿನ್ನೆ ಹೋಗಿರೋದು, ಇವತ್ತು ಬರ್ತಾ ಇದ್ದಾರೆ. ಇವತ್ತೇನಾಯಿತು ಅಂದರೆ, ಬೆಳಗ್ಗೆನೇ ಫೋನ್ ಮಾಡಿದರು ಅಮ್ಮ, ಇಶಾಂತ್ಗೆ ಆಪ್ರೇಷನ್ ಆಗಿರೋ ಜಾಗದಲ್ಲಿ ಕೀವು ಆದಂಗೆ ಆಗ್ಬಿಟ್ಟಿದೆ, ಅದೇ ನೋವು ಅಂತ ಅಳ್ತಿದ್ದಾನೆ ಅಂತ ಹೇಳಿದ್ರು. ಆದರೆ ಏನು ಮಾಡೋದು ಅಂತ ನಮಗೂ ಗೊತ್ತಾಗಲ್ಲ. ಆಮೇಲೆ ಹಾಸ್ಪಿಟಲಿಗೆ ಹೋಗಬೇಕಾಗಿತ್ತು ಇವತ್ತು ಸೋಮವಾರ, ಹಾಗಾಗಿ ಒಂದು ತೋರಿಸ್ಕೊಂಡೇ ಬಂದ್ಬಿಡಿ. ನಾನು ಅಲ್ಲೋಗಿದ್ರಿಂದ ಕರ್ಕೊಂಡೋಗಿದ್ರಿಂದ ಮಂಗಳವಾರನೋ ಇಲ್ಲ ಬೇರೆ ದಿನ ಕರ್ಕೊಂಡೋದ್ರೆ ಆಗುತ್ತೆ ಅಂತ ಸುಮ್ಮನಾಗಿದ್ದೆ. ಬಟ್ ಈ ಥರ ನೋವು ಪೇಯ್ನ್ ಅಂತ ಅವನು ಅಳ್ತಿದ್ದಾನೆ ಅಂತ ಅಂದ ತಕ್ಷಣ, ಸರಿ ನೀವು ಆ ಕಡೆಯಿಂದ ಕ ಪಾಪುನ ಕರ್ಕೊಂಡು ಬನ್ನಿ, ಈ ಕಡೆಯಿಂದ ನಮ್ಮ ನಮ್ಮ ಮನೆಯವರು ನಿನ್ನೆ ಬಂದಿದ್ರು ಇಲ್ಲಿಗೆ, ಹಾಗಾಗಿ ಅವ್ರನ್ನ ಇಲ್ಲಿಂದನೇ ಕಳಿಸ್ದೆ, ಹೋಗಿ ತೋರಿಸ್ಕೊಂಡು ಬನ್ನಿ ಪಾಪುನ ಅಂದ್ಕೊಂಡು. ಈಗ ಹೋಗಿ ತೋರಿಸಿದ್ದಾರೆ. ಫೋನ್ ಮಾಡಿ ಕೇಳಿದೆ ನಾನು ಈಗ ತಾನೇ, ತೋರಿಸೆಲ್ಲ ಆಯ್ತಂತೆ. ಅದು ಪಾಪುಗೆ ಅದು ಕಾಮನ್, ಆಟ ಆಡ್ತಾರಲ್ಲ ಎಲ್ಲ ಕುಣಿದು ಜಿಗಿತಾರಲ್ಲ, ಹಾಗಾಗಿ ಅದು ಪೇಯ್ನ್ ಬರೋದು ಕಾಮನ್ ಅಂತ ಹೇಳಿದ್ದಾರೆ. ಬಟ್ ಅದು ನಮ್ಗೆ ಅರ್ಥ ಆಗ್ತಾಯಿಲ್ಲ, ಏನು ಅಂತ ಸರಿಯಾಗಿ ಗೊತ್ತಾಗ್ತಾ ಇಲ್ಲ. ಈ ಆಪ್ರೇಷನ್ ಏನಾದರೂ ನಿಮ್ಮ ಮಕ್ಳಿಗೇನಾದರೂ ಆಗಿ ಅದ್ರ ಎಕ್ಸ್ಪೀರಿಯನ್ಸ್ ಆಗಿದ್ದರೆ ದಯವಿಟ್ಟು ಕಮೆಂಟ್ ಮಾಡಿ. ಅದು ಅರಣೆ ಆಪ್ರೇಷನ್ ಅಂತ ಹೇಳ್ತಾರಲ್ಲ, ಅದು ಆ ಆಪ್ರೇಷನ್ ಆಗಿರೋದು. ಎರಡು ಆಪ್ರೇಷನ್ ಆಗಿರೋದು ನನ್ನ ಮಗನಿಗೆ, ಅರಣೆ ಆಪ್ರೇಷನ್ ಒಂದು, ಮತ್ತು ಆ ಪ್ರೈವೇಟ್ ಪಾರ್ಟು ತುದಿ ಕೂಡ ಆಪ್ರೇಷನ್ ಮಾಡಿದ್ದಾರೆ. ಹಾಗಾಗಿ ಅವನಿಗೆ ಪೇಯ್ನು ಅಂತ ಹೇಳ್ತಿದ್ದಾನೆ. ಅದ್ರ ಬಗ್ಗೆ ನನಗೆ ಗೊತ್ತಿಲ್ಲ, ಆದರೆ ನಿಮಗೆ ಗೊತ್ತಿದ್ದರೆ ದಯವಿಟ್ಟು ಅದನ್ನು ಕಮೆಂಟ್ ಮಾಡಿ ತಿಳಿಸಿ ನನಗೆ, ನಾನು ಕೂಡ ತಿಳ್ಕೊಂಡಂಗಾಗುತ್ತೆ. ಈಗ ಬರ್ತಾ ಇದ್ದಾರೆ, ಆನ್ the way ಮಂಡ್ಯದಿಂದ ಬರ್ತಾ ಇದ್ದಾರಂತೆ. ಅವ್ರು ಬಂದಮೇಲೆ ಈ ವ್ಲಾಗ್ನ ಮತ್ತೆ ನಾನು ಕಂಟಿನ್ಯೂ ಮಾಡ್ತೀನಿ.
ಟೊಮೊಟೊ ಸಾರು ಮಾಡೋಣ ಬನ್ನಿ ಫ್ರೆಂಡ್ಸ್. ಎರಡು ಟೊಮೊಟೊ, ಎಂಟರಿಂದ ಒಂಬತ್ತು ಎಸಳು ಬೆಳ್ಳುಳ್ಳಿ, ಸ್ವಲ್ಪ ತೆಂಗಿನಕಾಯಿ ತುರಿ, ಹಸಿಮೆಣ್ಸಿನ್ಕಾಯಿ, ಕರಿಬೇವು, ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಇದಿಷ್ಟು ಇಂಗ್ರೀಡಿಯೆಂಟ್ಸು. ಮತ್ತು ಎಣ್ಣೆ. ಎಣ್ಣೆನ ಸ್ವಲ್ಪ ಬಾಣಲಿಗೆ ಹಾಕ್ಕೊಂಡು ಅದಕ್ಕಾದಮೇಲೆ ಒಂದು ಸ್ವಲ್ಪ ಜೀರಿಗೆ, ಮತ್ತು ಎಂಟರಿಂದ ಒಂಬತ್ತು ಬೆಳ್ಳುಳ್ಳಿ ಎಸಳು ಮತ್ತು ಈರುಳ್ಳಿ ಹಾಕ್ಕೊಂಡು ಚೆನ್ನಾಗಿ ಎಣ್ಣೆಲಿ ಫ್ರೈ ಮಾಡಬೇಕು. ಮತ್ತು ಒಂದು ನಾಲ್ಕು ಹಸಿಮೆಣ್ಸಿನ್ಕಾಯಿ, ಇದು ಚೆನ್ನಾಗಿ ಹುರಿಬೇಕು ಫ್ರೆಂಡ್ಸ್. ಚೆನ್ನಾಗಿ ಹುರಿದ್ರೇ ಟೇಸ್ಟು ಬರೋದು ಈ ಸಾಂಬಾರು. ಹಸಿದನ್ನು ರುಬ್ಬಿ ಮಾಡ್ಬೋದು, ಬಟ್ ಅದೇ ಸಾಂಬಾರು ಟೇಸ್ಟ್ ಬೇರೆ, ಈ ಸಾಂಬಾರು ಟೇಸ್ಟೇ ಬೇರೆ. ಒಂದು ಸತಿ ಮಾಡ್ಕೊಂಡು ತಿನ್ಕೊಂಡು ನೋಡಿ ಫ್ರೆಂಡ್ಸ್, ನೀವೇ ಕಮೆಂಟ್ ಮಾಡಿ ಹೇಳ್ತೀರಾ. ಮತ್ತು ಎರಡು ಟೊಮೊಟೊ ಕೂಡ ಹಾಕಿ ಚೆನ್ನಾಗಿ ಸ್ಮ್ಯಾಶ್ ಆಗೋ ರೀತಿಯಲ್ಲಿ ಫ್ರೈ ಮಾಡ್ಕೊಬೇಕು.
ಈಗ ಚೆನ್ನಾಗಿ ಸ್ಮ್ಯಾಶ್ ಆಗಿದೆ. ಈಗ ತೆಂಗಿನಕಾಯಿ ತುರಿನ ಸೇರಿಸ್ಕೊಬೇಕು. ಹಾಗೆ ಅಚ್ಕಾರದ ಪುಡಿನ ಸೇರಿಸ್ಕೊಬೇಕು. ಇದಕ್ಕೆ ಸಾಂಬಾರು ಪುಡಿ ಏನು ಬೇಕಾಗಿಲ್ಲ, ಅಚ್ಕಾರದ ಪುಡಿ ಸೇರಿಸ್ಕೊಂಡ್ರೆ ಸಾಕು. ಅದು ಹಾಕೊಂಡ್ಮೇಲೆ ಜಾಸ್ತಿ ಹುರಿಯೋದೇನು ಬೇಡ, ಸೀದ್ಬಿಡುತ್ತೆ. ಫ್ಲೇಮ್ನ ಆಫ್ ಮಾಡಿಕೊಂಡು ತಣ್ಣಗಾಗೋಕ್ಕೆ ಬಿಡಬೇಕು. ಅದು ತಣ್ಣಗಾದ್ಮೇಲೆ ರುಬ್ಕೊಬೇಕು. ನಾನು ಅಂಗಡಿ ಪ್ಯಾಕೆಟ್ ಪೌಡರು ಮನೇಲಿ ಖಾಲಿ ಆಗಿಬಿಟ್ಟಿತ್ತು, ಖಾರದ ಪುಡಿ ಸಾಂಬಾರು ಪುಡಿ. ಹಾಗಾಗಿ ಖಾರದ ಪುಡಿನ ಹತ್ತು ರೂಪಾಯಿ ಪ್ಯಾಕೆಟು ತರಿಸ್ಕೊಂಡು ಹಾಕಿದ್ದೀನಿ ಫ್ರೆಂಡ್ಸ್. ಹಾಗಾಗಿ ಕಲರ್ ಸ್ವಲ್ಪ ಜಾಸ್ತಿನೇ ಇದೆ. ನಿಮ್ಮ ಹತ್ರ ಯಾವುದಿದೆಯೋ ಅದನ್ನೇ ಹಾಕ್ಕೊಂಡು ಮಾಡ್ಕೊಳ್ಳಿ. ಆಮೇಲೆ ಅವ್ರು ಮಾಡಿದ ರೆಡ್ ಕಲರ್ ಇತ್ತು, ನಮ್ದು ಮಾಡಿದ್ದು ಕಲರೇ ಬಂದಿಲ್ಲ ಅಂದ್ಕೊಂಬೇಡಿ. ಈಗ ನಾನು ಜಾಸ್ತಿ ಪೂರ್ತಿ ತಣ್ಣಗಾಗೋಕ್ಕೆ ವೆಯ್ಟ್ ಮಾಡಲಿಲ್ಲ, ಹಾಗೆ ರುಬ್ಕೊಂಡೆ ಫ್ರೆಂಡ್ಸ್. ನೀವು ತಣ್ಣಗಾದ್ಮೇಲೆ ರುಬ್ಕೊಳ್ಳಿ, ಇಲ್ಲಾಂದರೆ ಮಿಕ್ಸಿ ಜಾರು ಇಂದ ಹೊರಗಡೆ ಬಂದುಬಿಡುತ್ತೆ ಮಸಾಲೆ. ಹಾಗಾಗಿ ಈಗ ಪೇಸ್ಟ್ ಮಾಡ್ಕೊಂಡಿದ್ದೀನಿ, ಈ ರೀತಿ ಬಂದಿದೆ. ಮತ್ತೀಗ ಈ ಕಡೆ ಬಾಣಲೆಗೆ ಒಗ್ಗರಣೆಗೆ ಅಂದ್ಬಿಟ್ಟು ಸ್ವಲ್ಪ ಎಣ್ಣೆ, ತುಪ್ಪ ಬೇಕಾದರೂ ಹಾಕೋಬೋದು ಫ್ರೆಂಡ್ಸ್. ನಾನಿಲ್ಲಿ ಬರೀ ಎಣ್ಣೆನೇ ಹಾಕ್ಕೊತಾ ಇದ್ದೀನಿ. ಮತ್ತು ಸ್ವಲ್ಪ ಸಾಸಿವೆ, ಅದು ಸ್ವಲ್ಪ ಸಿಡಿದ ಮೇಲೆ ಕರಿಬೇವು. ನಾನು ಇವೆರಡೇ ಹಾಕ್ಕೊಂಡಿರೋದು, ನೀವು ಬೇಕಂದರೆ ಬೇರೆ ಏನಾದರೂ ಆ್ಯಡ್ ಮಾಡ್ಕೊಬೋದು. ಮತ್ತು ಅದು ಸಿಡಿದ ತಕ್ಷಣ ಸಡನ್ನಾಗಿ ಮಸಾಲೆ ಹಾಕಿ ನೀಟಾಗಿ ಒಂದು ಸ್ವಲ್ಪ ಫ್ರೈ ಮಾಡಿಕೊಂಡು ಹದಕ್ಕೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಬೇಕು. ತೆಳ್ಳಗೆ ಇಷ್ಟಪಡೋರು ತೆಳ್ಳಗೆ ಮಾಡ್ಕೊಬೋದು, ಗಟ್ಟಿಯಾಗಬೇಕು ಅನ್ನೋರು ಗಟ್ಟಿಯಾಗೂ ಮಾಡ್ಕೊಬೋದು. ನಾನು ಸ್ವಲ್ಪ ಮೀಡಿಯಮಲ್ಲಿ ಮಾಡಿದ್ದೀನಿ, ಹಾಗಾಗಿ ಅದು ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಂಡಿದ್ದೀನಿ ನಾನು. ಮೀಡಿಯಮಾಗಿ ಹಾಕಿದ್ದೀನಿ ಒಟ್ಟಿನಲ್ಲಿ, ತೀರಾ ತೆಳ್ಳಗೂ ಇಲ್ಲ ತೀರಾ ಗಟ್ಟಿಗೂ ಇಲ್ಲ, ಆ ರೀತಿ. ಇದಕ್ಕೇನೆ ನೀವು ಮೊಟ್ಟೆ ಸಹ ಹಾಕ್ಕೊಬೋದು. ಮೊಟ್ಟೆ ಹಾಕಿದ್ರಂತೂ ಇನ್ನೂ ಟೇಸ್ಟು ಸಖತ್ತಾಗಿರುತ್ತೆ. ನಾನು ಮೊಟ್ಟೆ ಹಾಕ್ದೇ ಹಾಗೆ ಮಾಡಿದ್ದೀನಿ. ಅದಕ್ಕೆ ನೀರು ಹಾಕ್ಕೊಂಡ್ಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಬೇಕು. ಕುದ್ದಾದಮೇಲೆ ಟೊಮೆಟೊ ಸಾಂಬಾರು ರೆಡಿ. ಇದರ ಟೇಸ್ಟ್ ಅಂತೂ ನಿಜವಾಗ್ಲೂ ಸಖತ್ತಾಗಿರುತ್ತೆ ಫ್ರೆಂಡ್ಸ್. ನೀವು ಮಾಡ್ಕೊಂಡು ಟ್ರೈ ಮಾಡಿ. ಹಾಗೆ ಹೇಗೆ ಬಂದಿತ್ತು ಅನ್ನೋದನ್ನು ತಪ್ಪದೇ ಕಮೆಂಟ್ ಮಾಡಿ ತಿಳಿಸಿ ಫ್ರೆಂಡ್ಸ್, ನನಗೂ ಕೂಡ ಖುಷಿಯಾಗುತ್ತೆ. ಸಾರಿ ಫ್ರೆಂಡ್ಸ್, ನೋಡ್ಕೊಳ್ಳಿಲ್ಲ, ಇದು ಸ್ವಲ್ಪ ಕ್ಯಾಮ್ರಾ ಸ್ವಲ್ಪ ಕೆಳಗಾಗ್ಬಿಟ್ಟಿದೆ, ಹಂಗಾಗಿ ಬರೀ ಅರ್ಧ ಮಾತ್ರ ಕಾಣಿಸ್ತಿದೆ.
ಇನ್ನು ಈ ಕಡೆ ನಮ್ಮ ಸಾಹೇಬರು ಬಂದರು ಫ್ರೆಂಡ್ಸ್, ಊರಿಗೆ ಹೋಗಿದ್ರು ಅನ್ನಲ್ಲ, ಬಂದು ಹೆಂಗೆ ಆಟ ಆಡ್ತಾಯಿದ್ದಾರೆ ನೋಡಿ. ಬೆಳಗ್ಗೆ ಹಬ್ಬ ಹಬ್ಬ ಅಂದ್ಕೊಂಡು ನಮ್ಮ ಅಮ್ಮವ್ರನ್ನೆಲ್ಲ ಎದುರಿಸಿ ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿ ಅವ್ರು ನೋಡಿದ್ರೆ ಡಾಕ್ಟರು ಏನಿಲ್ಲ, ಅವನು ಚೆನ್ನಾಗಿ ಈ ಥರ ಆಟ ಆಡೋದ್ರಿಂದನೇ ಹಂಗಾಗಿರೋದು, ಏನು ತಲೆ ಕೆಡಿಸ್ಕೊಳ್ಳೋ ಥರ ಏನಿಲ್ಲ, ಪರವಾಗಿಲ್ಲ, ನೋವು ಅಂತ ಅಳ್ತಿದ್ದಾನೆ ಅಷ್ಟೇ, ಏನು ತೊಂದರೆ ಇಲ್ಲ, ಅದು ಮಾಮೂಲಿ ಕೊಬ್ಬರಿ ಎಣ್ಣೆ ಹಚ್ಚಿ ಆ ಜಾಗಕ್ಕೆ ಅಂತ ಹೇಳಿದ್ರು. ಸರಿ ಓಕೆ, ಸದ್ಯ ಏನೋ ಪ್ರಾಬ್ಲಮ್ ಇಲ್ವಲ್ಲ ಅಂದ್ಕೊಂಡು ಸುಮ್ಮನಾದ್ವಿ. ಇನ್ನು ಈ ಕಡೆ ಮತ್ತೆ ಪಾಪು ಜೊತೆ ಆಟ ಆಡೋಕ್ಕೆ ಬಂದಿದ್ದಾನೆ. ಅವನಿಗೆ ಪಾಪು ಅಂದರೆ.
ಇದಿಷ್ಟೇ ಫ್ರೆಂಡ್ಸ್, ಇವತ್ತಿನ ದಿನ ಹೀಗಿತ್ತು. ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ friends. Okay friends, take care, bye.